ಈಗಾಗಲೇ ನಾವು ಜನವರಿಯಿಂದ ಈಗ ನಿನ್ನೆವರೆಗೆ ಜುಲೈ ಒಂಬತ್ತನೇ ತಾರೀಕುವರೆಗೆ ನಾವು ನೋಡಿದ್ದೀವಿ ಅಂದರೆ ನಾವು ಸುಮಾರು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಟೆಸ್ಟಿಂಗ್ಗಳನ್ನು ನಾವು ಸಸ್ಪೆಕ್ಟೆಡ್ ಕೇಸುಗಳಿಗೆ ಮಾಡಿದ್ದೀವಿ. ಅದರಲ್ಲಿ ಈವರೆಗೆ ನಮಗೆ ಮುನ್ನೂರ ಹತ್ತೊಂಬತ್ತು ಕೇಸಸ್ಗಳು ಪಾಸಿಟಿವ್ ಅಂತ ನಮಗೆ ಬಂದಿದ್ದಾವೆ. ನಿನ್ನೆವರೆಗೆ ನಮಗೆ ಹಾಸ್ಪಿಟಲಲ್ಲಿ ಡೆಂಗು ಪಾಸಿಟಿವ್ ಆಗಿರೋರು ಅಡ್ಮಿಟ್ ಆಗಿರೋರು ಹನ್ನೆರಡು ಜನ ಅಡ್ಮಿಟ್ ಆಗಿದ್ದಾರೆ. ಆಮೇಲೆ ಸಸ್ಪೆಕ್ಟೆಡ್ ಅಂದರೆ ಅದರ್ ಫೀವರ್ ಕೇಸಸ್ಗಳು ಐವತ್ತು ನಾಲ್ಕು ಜನ ಅಡ್ಮಿಟ್ ಆಗಿದ್ದಾರೆ. ಸೊ ಹಾಗಾಗಿ ಇದರಲ್ಲಿ ಏನು ಹೆದರುವ ಏನು ಅವಶ್ಯಕತೆ ಇಲ್ಲ. ಇದನ್ನು ಫೀವರ್ ಬಂದಾಗ ತಕ್ಷಣ ನೀವು ಆಸ್ಪತ್ರೆಯಲ್ಲಿ ಜನರು ಅದನ್ನು ತೋರಿಸ್ಕೊಳ್ಬೇಕು. ಪ್ಲಸ್ ಬ್ಲಡ್ ಟೆಸ್ಟ್ ಮತ್ತು ಸಸ್ಪೆಕ್ಟೆಡ್ ಕೇಸ್ ಇದ್ದಾಗ ಅದನ್ನು ನಾವು ಟೆಸ್ಟಿಂಗ್ ಮಾಡ್ತಾರೆ. ಈಗಾಗಲೇ ನಮ್ಮ ಜಿಲ್ಲಾ ಆಸ್ಪತ್ರೆಯನ್ನು ಕೂಡ ನಾವು ಪ್ರತ್ಯೇಕವಾಗಿ ಒಂದು ಹತ್ತು ಬೆಡ್ಗಳನ್ನು ಕೂಡ ಐಡೆಂಟಿಫೈ ಮಾಡಿದ್ದೀವಿ. ಡೆಂಗು ಕೇಸಸ್ಗಳು ಬಂದಾಗ ಅವ್ರಿಗೆ ಟ್ರೀಟ್ ಮಾಡೋದಕ್ಕೆ ಅಂತಲೇ ನಮ್ಮ ಬೆಡ್ಸ್ಗಳನ್ನು ನಾವು ರಿಸರ್ವ್ ಮಾಡಿ ಕೂಡ ಇಟ್ಟಿದ್ದೀವಿ. ಹಾಗಾಗಿ ಎಲ್ಲಿನೂ ಕೂಡ ನಮ್ಮ ಹಾಸ್ಪಿಟಲಲ್ಲಿ ಕಿಮ್ಸ್ ಆಗಲಿ, ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್, ತಾಲೂಕ್ ಹಾಸ್ಪಿಟಲಲ್ಲಿ ಕೂಡ ನಮಗೆ ಎಲ್ಲ ವ್ಯವಸ್ಥೆಗಳು ಇದ್ದಾವೆ. ಮತ್ತು ಅವ್ರದಕ್ಕೆ ಬೇಕಾಗಿರುವ ಎಲ್ಲ ಔಷಧಿಗಳನ್ನು ಕೂಡ ಸ್ಟಾಕಲ್ಲಿ ಇಟ್ಕೊಂಡಿರೋದ್ರ ಬಗ್ಗೆ ನಾವು ಖಚಿತಪಟ್ಟುಕೊಂಡಿದ್ದೀವಿ. ಇಲ್ಲ, ಇದುವರೆಗೆ ನಮ್ಮ ಜಿಲ್ಲೆಯಲ್ಲಿ ಒಂದು ಡೆತ್ ರಿಪೋರ್ಟ್ ಆಗಿದೆ. ಬಟ್ ನಮ್ಮ ಕಿಮ್ಸಲ್ಲಿ ಒಂದು ಮೂರು ಡೆತ್ ರಿಪೋರ್ಟ್ ಆಗಿದೆ. ಬಟ್ ಅದು ಬೇರೆ ಜಿಲ್ಲೆಗೆ ಸೇರಿದವರು. ಕೊಪ್ಪಳದಿಂದ ಒಬ್ಬರು ಮತ್ತು ಹಾವೇರಿಯಿಂದ ಇಬ್ಬರು ಇಲ್ಲಿ ನಮ್ಮ ಕಿಮ್ಸಲ್ಲಿ ಅಡ್ಮಿಟ್ ಆಗಿರೋರು ಮರಣ ಹೊಂದಿದ್ದಾರೆ ಎಂಬುದು ನಮ್ಮ ಹತ್ರ ರಿಪೋರ್ಟ್ ಇದೆ. ಸೊ ನಮ್ಮ ಜಿಲ್ಲೆದು ಇದುವರೆಗೆ ಒಂದು ಡೆತ್ ರಿಪೋರ್ಟ್ ಆಗಿದೆ.